ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ವೈಭವವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರತ್ಯೇಕ ಪೂಜೆಗಳು. ಭಂಡಾರಕೇರಿ ಶ್ರೀಪಾದರ ಆಧುರ್ಯದಲ್ಲಿ ನಯನಾನಂದಕರವಾಗಿ ನೆರವೇರಿದ ಶ್ರೀಕೃಷ್ಣ ಡೋಲೋತ್ಸವ ಸೇವೆ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಪುತ್ತಿಗೆ ಶ್ರೀಪಾದರ ವಿಶೇಷ ಕಲ್ಪನೆಯಂತೆ ಶ್ರೀಕೃಷ್ಣ ಮಠದ ಮಧ್ವ ಮಂಟಪದಲ್ಲಿ ಡೋಲೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು. ಇದನ್ನು ಪುತ್ತಿಗೆ ಮಠದ ಹಿರಿಯ ಶ್ರೀಪಾದರು ಮತ್ತು ಭಂಡಾರಕೇರಿ ಮಠದ ಶ್ರೀಪಾದರು ಶ್ರೀಕೃಷ್ಣನನ್ನು ತೊಟ್ಟಿಲಿನಲ್ಲಿಟ್ಟು ತೂಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಪುತ್ತಿಗೆ ಶ್ರೀಪಾದರು ಪೂಜೆಯನ್ನು ಮಾಡಿ ಅನುಗ್ರಹ ಸಂದೇಶ ನೀಡಿದರು.
ಈ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಯಾವ ಭಕ್ತರೂ ಕೂಡ ಕೃಷ್ಣನನ್ನು ತೂಗಬಹುದು ಅಂತ ಹೇಳಿ ಈ ಕೃಷ್ಣ ಮಠದಲ್ಲಿ ನಾವು ಈ ಹೊಸ ಒಂದು ಸೇವೆಯನ್ನು ಪ್ರಾರಂಭ ಮಾಡಿದ್ದೇವೆ. ಆ ಮೂಲಕ ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯುವ ಹಾಗೆ ಇದೊಂದು ಅವಕಾಶ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯ ಶ್ರೀಕೃಷ್ಣನಿಗೆ ತೊಟ್ಟಿಲು ಉತ್ಸವವನ್ನು ಕೊಟ್ಟರೆ ಮನೆಯಲ್ಲೇ ತೊಟ್ಟಿಲು ಉತ್ಸವ ಆಗ್ತದೆ ಅಂತ ಹೇಳಿ ಪ್ರಸಿದ್ಧವಾಗಿದೆ. ದಾರ್ಢ್ಯಕ್ಕೋಸ್ಕರ ಭಕ್ತರಿಂದಲೇ ಕೃಷ್ಣನನ್ನು ತೂಗಿಸ್ತಕ್ಕಂತಹ ಈ ಒಂದು ಸೇವೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದು, ಕೃಷ್ಣ ಎಲ್ಲರನ್ನು ಆಕರ್ಷಿಸುವವನು, ಅವನನ್ನು ನೋಡಿದ ತಕ್ಷಣ ಎತ್ತಿಕೊಳ್ಳೋಣ ಅಂತೇಳಿ ಅನಿಸ್ತದೆ. ಅದಕ್ಕೆ ಇಲ್ಲಿ ಎದುರಿನಲ್ಲಿ ಕಿಟಕಿಯನ್ನು ಇಟ್ಟದ್ದು. ಒಂದು ವೇಳೆ ಕಿಟಕಿ ಇಲ್ಲ ಅಂತೇಳಿ ಹೇಳಿದರೆ ಎಲ್ಲರೂ ಕೂಡ ಕೃಷ್ಣನನ್ನು ಅಪ್ಪಿಕೊಳ್ತಾ ಇದ್ದರು. ಅದಕ್ಕೋಸ್ಕರ ದೂರದಲ್ಲಿ ನೋಡಿ ಅಂತ ಹೇಳಿ ಕಿಟಕಿಯನ್ನಿಟ್ಟು ಕೃಷ್ಣ ಅನುಗ್ರಹ ಮಾಡ್ತಾ ಇದ್ದಾನೆ. ಆದರೂ ಭಕ್ತರಿಗೆ ನಾವು ಹತ್ತಿರದಲ್ಲಿ ಕೃಷ್ಣನನ್ನು ನೋಡಬೇಕು, ಕೃಷ್ಣನನ್ನು ತೂಗಬೇಕು, ಅಪ್ಪಿಕೊಡಬೇಕು ಎಂಬುವಂತಹ ಈ ಅಪೇಕ್ಷೆ ಅದು ಜಾಸ್ತಿ ಆಗ್ತಾನೇ ಇದೆ. ಅದಕ್ಕೋಸ್ಕರ ಇವತ್ತು ಆ ಭಕ್ತರಿಗೂ ಕೂಡ ಒಂದು ಅವಕಾಶ ಇರಬೇಕು ಅಂತ ಹೇಳಿ ಕೃಷ್ಣನ ಬರ್ತ್ಡೇ ದಿವಸ ಎಲ್ಲರೂ ಕೂಡ ಕೃಷ್ಣನನ್ನು ತೂಗತಕ್ಕಂತಹ ಈ ಒಂದು ಅವಕಾಶವನ್ನು ನಮ್ಮ ಪರ್ಯಾಯ ಕಾಲದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದು, ಆದರೂ ಕೂಡ ಸನ್ಯಾಸಿಗಳು ನಮ್ಮ ರೈಟ್ ಬಿಟ್ಟುಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ತೂಗದೇ ಇದ್ದರೂ ಕೂಡ ಸನ್ಯಾಸಿಗಳು ಜೋಗುಳವನ್ನು ಬರೆದು ಅದನ್ನು ಹೇಳಿ ತೂಗಬೇಕು ಅಂತ. ಅದಕ್ಕೋಸ್ಕರ ಇವತ್ತು ವಿದ್ಯೇಶ ವಿಠ್ಠಲನ ಒಂದು ಜೋಗುಳವನ್ನು ಹಾಡುವ ಮೂಲಕ ನಾವು ಕೃಷ್ಣನನ್ನು ತೂಗಿ ಆಮೇಲೆ ನಿಮಗೆ ಕೊಡ್ತಾ ಇದ್ದೇವೆ. ಕೃಷ್ಣನ ಬಗ್ಗೆ ಜೋಗುಳವನ್ನು ಬರೆದ ಸನ್ಯಾಸಿಗಳಿದ್ದರೆ ನಮ್ಮ ಭಂಡಾರಕೆರೆ ಸ್ವಾಮಿಗಳು ಮಾತ್ರ.